ಕೇಂದ್ರ ರೈಲ್ವೆ ಖಾತೆ ಮತ್ತು ಜಲಶಕ್ತಿಯ ರಾಜ್ಯ ಸಚಿವರಾಗಿರುವಂತಹ, ಮಿನಿಸ್ಟರ್ ಆಫ್ ಸ್ಟೇಟ್ ಆಗಿರುವಂತಹ ವಿ ಸೋಮಣ್ಣನವರು ತುಮಕೂರಿಗೆ ಮತ್ತೊಂದು ಅನೌನ್ಸ್ಮೆಂಟನ್ನು ಮಾಡಿದ್ದಾರೆ. ವಸಂತ ನರಸಾಪುರದಲ್ಲಿರುವಂತಹ ಕೈಗಾರಿಕಾ ಏರಿಯಾಗೆ ಹೊಸ ಒಂದು ಯೋಜನೆ ಬರಲಿಕ್ಕಿದೆ ಅಂತಕ್ಕಂಥದ್ದನ್ನು ಅವ್ರು ಹೇಳಿದ್ದಾರೆ. ತುಮಕೂರನ್ನು ಬ್ಯಾಂಗ್ಳೂರ್ಗೆ ಪ್ಯಾರಲಲ್ ಆಗಿ ಒಂದು ಸ್ಮಾರ್ಟ್ ಸಿಟಿಯನ್ನಾಗಿ ಮಾಡಲಿಕ್ಕೆ ಸುಮಾರಷ್ಟು ಕೆಲಸಗಳು ನಡೀತಾವೆ, ಅದರಲ್ಲಿ ಇದು ಒಂದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಕರ್ನಾಡಿನ ಸಮಸ್ತ ಕನ್ನಡ ಕುಲಕೋಟೆಗೆ ನಿಮ್ಮ ಧರಣಿ ಹೆಗ್ಡೆ ಮಾಡುವ ನಮಸ್ಕಾರಗಳು. D N I YouTube channel ಅರ್ಪಿಸುವ ಬ್ರೇಕ್ ಡೌನ್ ಅಂಡ್ ಅನಾಲಿಸಿಸ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮಲ್ಟಿ ಮೋಡಲ್ ಲಾಜಿಸ್ಟಿಕ್ ಪಾರ್ಕ್ ಅಂದರೆ ಏನು, ಎಂ ಎಂ ಎಲ್ ಪಿ ಅಂದರೆ ಏನು, ಪಿ ಎಂ ಗತಿಶಕ್ತಿ ಯೋಜನೆ ಅಂದರೆ ಏನು ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡಲಿಕ್ಕಿದ್ದೇವೆ. ಮೊದಲನೇ ಬಾರಿಗೆ ಕೇಂದ್ರ ರಾಜ್ಯ ರಾಜ್ಯ ಖಾತೆ ಸಚಿವರಾಗಿರುವಂತಹ ವಿ ಸೋಮಣ್ಣನವರು ತುಮಕೂರಿಂದ ಆರಿಸಿ ಹೋಗಿರೋ ಕಾರಣ ತುಮಕೂರಿಗೆ ಬಹಳಷ್ಟು ಕೊಡುಗೆಗಳನ್ನು ಕೊಡುವುದರಲ್ಲಿ ಮುಂದೆ ಇದ್ದಾರೆ. ಅದರಲ್ಲಿಯೂ ಕೂಡ ಇವತ್ತು ಅವರು ಒಂದು ಅನೌನ್ಸ್ಮೆಂಟನ್ನು ಕೂಡ ಮಾಡಿದರು. ಅಂದರೆ ತಿಮ್ಮರಾಜನಹಳ್ಳಿ ಹತ್ರ ಬರುವಂತಹ ಒಂದು ರೈಲ್ವೆಯ ಕೆಲಸವನ್ನು ನೋಡಲಿಕ್ಕೆ ಹೋದಂಥವರು ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನು ಅಂದರೆ, ವಸಂತ ನರಸಾಪುರದ ಕೈಗಾರಿಕಾ ಏರಿಯಾದಲ್ಲಿ ತಿಮ್ಮರಾಜನಹಳ್ಳಿಯ ಬಳಿ ಒಂದು ಮಲ್ಟಿ ಮೋಡಲ್ ಲಾಜಿಸ್ಟಿಕ್ ಪಾರ್ಕ್ ಮಾಡಲಿಕ್ಕಿದ್ದೇವೆ, ಪ್ರಧಾನಮಂತ್ರಿ ಗತಿಶಕ್ತಿ ಯೋಜನೆ ಇದರ ಕೆಳಗೆ ಇದು ಬರಲಿಕ್ಕಿದೆ ಅಂತದನ್ನು ಹೇಳಿದ್ದಾರೆ. ಇದರಲ್ಲಿ ನಾವು ನೋಡಬೇಕಾಗಿರುವಂಥದ್ದು ಮಲ್ಟಿ ಮೋಡಲ್ ಲಾಜಿಸ್ಟಿಕ್ ಪಾರ್ಕ್ ಅಂದರೆ ಏನು. ಮಲ್ಟಿ ಮೋಡಲ್ ಲಾಜಿಸ್ಟಿಕ್ ಪಾರ್ಕ್ ಅಂದರೆ ಇದರಲ್ಲಿ ರೈಲ್ವೆ, ಏರೋಪ್ಲೇನ್, ಬಸ್, ಟ್ರಕ್ ಅಥವಾ ಸಿ ಇದೆಲ್ಲದ ಆಕ್ಸೆಸ್ ಕೂಡ ಅದಕ್ಕೆ ಇರಬೇಕು. ಅದಾದ ನಂತರ ಇದು ಒಂದೇ ಲಾಜಿಸ್ಟಿಕ್ ಪಾರ್ಕ್ನಲ್ಲಿ ಬಯೋಟೆಕ್ ಆಗಿರ್ಬೋದು, ಅಗ್ರಿಕಲ್ಚರಲ್ ಆಗಿರ್ಬೋದು, ಅಥವಾ ಇನ್ನು ಯಾವುದೇ ಸೆಕ್ಟರ್, ಟೆಕ್ಸ್ಟೈಲ್ ಆಗಿರ್ಬೋದು, ಎಲ್ಲ ಸೆಕ್ಟರ್ನ ಲಾಜಿಸ್ಟಿಕ್ಸನ್ನು ಇಲ್ಲಿ ಅಕೊಮೊಡೇಟ್ ಮಾಡಲಿಕ್ಕೆ ಸ್ಪೇಸ್ ಇರಬೇಕು. ಇಂತಹ ಒಂದು ದೊಡ್ಡ ಲಾಜಿಸ್ಟಿಕ್ ಪಾರ್ಕನ್ನು ಇಡೀ ದಕ್ಷಿಣ ಏಷ್ಯಾದಲ್ಲೇ ಹೈಯೆಸ್ಟ್ ಆಗಿರುವಂತಹ ರೇಂಜ್ನಲ್ಲಿ ಮತ್ತು ದಕ್ಷಿಣ ಭಾರತದಲ್ಲೇ ಸೆಕೆಂಡ್ ಲಾರ್ಜೆಸ್ಟ್ ಆಗುವಂತಹ ರೇಂಜ್ನಲ್ಲಿ ಒಂದು ಮಲ್ಟಿಮೋಡಲ್ ಲಾಜಿಸ್ಟಿಕ್ ಪಾರ್ಕ್ನನ್ನು ಕಟ್ಟಲಿಕ್ಕಿದ್ದೇವೆ ಅಂತದನ್ನು ವಿ ಸೋಮಣ್ಣನವರು ಹೇಳಿದ್ದಾರೆ. ಇದು ಸಾವಿರದ ಆರುನೂರ ಅರವತ್ತೆಂಟು ಎಕರೆ ಪ್ರದೇಶದಲ್ಲಿ ಪ್ರಧಾನಮಂತ್ರಿ ಗತಿಶಕ್ತಿ ಯೋಜನೆ ಕೆಳಗಡೆ ಸಾವಿರದ ಏಳ್ನೂರು ಕೋಟಿ ವೆಚ್ಚದಲ್ಲಿ ಕಟ್ಟುವಂತಹ ಪ್ರಾಜೆಕ್ಟ್ ಇದಾಗಿದೆ. ಮೂರು ಹಂತದಲ್ಲಿ ಪ್ರಧಾನಮಂತ್ರಿ ಗತಿಶಕ್ತಿ ಯೋಜನೆ ನಡೀಲಿಕ್ಕಿದೆ. ಪ್ರಧಾನಮಂತ್ರಿ ಗತಿಶಕ್ತಿ ಯೋಜನೆ ಏನಿದೆ, ಇದು ಲಾಜಿಸ್ಟಿಕ್ ಮತ್ತು ಟ್ರಾನ್ಸ್ಪೋರ್ಟೇಷನ್ಗೆ ಹೆಚ್ಚಿನ ಒತ್ತು ಕೊಡುವ ನಿಟ್ಟಿನಲ್ಲಿ ಈ ಗತಿಶಕ್ತಿ ಯೋಜನೆ ಬಂದಿದೆ. ಅಂದರೆ ದೇಶ ಅಭಿವೃದ್ಧಿ ಕಾಣಬೇಕು ಅಂದರೆ ಅದರ ಲಾಜಿಸ್ಟಿಕ್ಸ್, ಅದರ ಟ್ರಾನ್ಸ್ಪೋರ್ಟೇಷನ್ ಇದೆರಡು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮಗೆ ಗೊತ್ತಿರಬೇಕು, ಚೀನಾದಲ್ಲಿ ಒಂದು ಸರಕು ಟ್ರೈನ್ ಮೂಲಕ ಹೋಗಬೇಕು ಅಂದರೆ ಗಂಟೆಗೆ ಆ ಟ್ರೈನ್, ಗೂಡ್ಸ್ ಟ್ರೈನ್ ಗಂಟೆಗೆ ಅರವತ್ತು ಕಿಲೋಮೀಟರನ್ನು ಕ್ರಮಿಸುತ್ತೆ. ಅದೇ ನಮ್ಮ ಇಂಡಿಯಾದಲ್ಲಿ ಇಪ್ಪತ್ತೈದರಿಂದ ಮೂವತ್ತು, ಇಪ್ಪತ್ತು ಕಿಲೋಮೀಟರ್ ಆ್ಯಕ್ಚುಲಿ ಇರುವಂಥದ್ದು, ಹೇಳುವಂಥದ್ದು ಇಪ್ಪತ್ತೈದರಿಂದ ಮೂವತ್ತು. ಅಂದರೆ ಯಾವ ಸಾಮಾನು ನಾವು ಒಂದು ಸ ಒಂದು ಬಾರಿ ಡೆಲಿವರ್ ಮಾಡ್ತೇವೋ ಅದೇ ಸಾಮಾನನ್ನು ಅವರು ಎರಡು ಬಾರಿ ಡೆಲಿವರ್ ಮಾಡುವಂಥ ಸ್ಪೀಡ್ನಲ್ಲಿ ಇದ್ದಾರೆ. ಟೂ ಎಕ್ಸ್ ಸ್ಪೀಡ್ನಲ್ಲಿ ಚೀನಾ ಇದೆ. ಈ ನಿಟ್ಟಿನಲ್ಲಿ ನಾವು ಬೆಳಿಬೇಕು ಅಂದರೆ ಈ ನಿಟ್ಟಿನ ಲಾಜಿಸ್ಟಿಕ್ ಪಾರ್ಕ್ಸ್ ಆಗಿರ್ಬೋದು ಅಥವಾ ಒಂದು ಇನ್ಫ್ರಾಸ್ಟ್ರಕ್ಚರಲ್ ಡೆವಲಪ್ಮೆಂಟ್ ಟ್ರಾನ್ಸ್ಪೋರ್ಟೇಷನ್ ಕೆಳಗಡೆ ಜಾಸ್ತಿ ಆಗಬೇಕಾಗಿದೆ. ನಾವು ವಸಂತಪುರ ಕೈಗಾರಿಕಾ ಪ್ರದೇಶ ನೋಡಿದ್ರೆ ಇಲ್ಲಿ ಹೆಚ್ಚು ಕಮ್ಮಿ ಆರು ನ್ಯಾಷನಲ್ ಹೈವೇಗಳು ಹತ್ತಿರ ಹತ್ತಿರ ಇದೆ. ಅದಲ್ಲದೆ ಬ್ಯಾಂಗ್ಳೂರಿಗೆ ಹತ್ತಿರ ಇದೆ, ಏರ್ಪೋರ್ಟ್ ದೇವನಹಳ್ಳಿಗೆ ಹತ್ತಿರ ಇದೆ, ನಂತರ ರೈಲ್ವೆ ಕನೆಕ್ಷನ್ ಇದೆ, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ನಿಟ್ಟಿನಲ್ಲೂ ಇದರಲ್ಲಿದೆ. ಮತ್ತು ಬ್ಯಾಂಗ್ಳೂರ್ ಚೆನ್ನೈ ಎಕನಾಮಿಕಲ್ ಕಾರಿಡಾರ್ ಕೆಳಗಡೆ ಇದು ಬರೋದ್ರಿಂದ ಪೋರ್ಟ್ ಕನೆಕ್ಷನ್ ಕೂಡ ಸಿಗ್ಲಿಕ್ಕಿದೆ. ಈ ನಿಟ್ಟಿನಲ್ಲಿ ಈ ಮಲ್ಟಿಮೋಡಲ್ ಲಾಜಿಸ್ಟಿಕ್ ಪಾರ್ಕ್ ಒಂದು ಒಂದು ಹೊಸ ಡೆವಲಪ್ಮೆಂಟನ್ನು ತರಲಿಕ್ಕಿದೆ ತುಮಕೂರಿನಲ್ಲಿ. ಇದಲ್ಲದೆ ಈ ಫಸ್ಟ್ ಫೇಸ್ನಲ್ಲೇ ಎಂಬತ್ನಾಲ್ಕು ಸಾವಿರ ಜನಗಳಿಗೆ ಉದ್ಯೋಗಾವಕಾಶ ಕಲ್ಪಿಸುವಂತಹ ಒಂದು ಯೋಜನೆ ಇದಾಗಲಿಕ್ಕಿದೆ. ವೀಕ್ಷಕರೇ, ಯಾವಾಗ ನಾವು ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಒತ್ತು ಕೊಡ್ತೇವೋ, ಯಾವಾಗ ಲಾಜಿಸ್ಟಿಕ್ಸ್ ಮೇಲೆ ಒತ್ತು ಕೊಡ್ತೇವೋ, ಆಟೋಮೆಟಿಕಲಿ ಎಂಪ್ಲಾಯ್ಮೆಂಟ್ ಕೂಡ ಡೆವಲಪ್ ಆಗೋಂಥದ್ದು ಇರುತ್ತೆ. ಇದೊಂದು ಸೈಕಲ್ ಇದ್ದ ರೀತಿಯಲ್ಲಿ when you invest on infrastructure ಅಥವಾ ಲಾಜಿಸ್ಟಿಕ್, ಅದು ಇಂಟರ್ನ್ ಕೆಲಸಗಾರರನ್ನ ಕೇಳುತ್ತೆ. ಕೆಲಸಗಾರರು ಎಲ್ಲಿಂದ ಬರ್ತಾರೆ? ನಮ್ಮ ಜಾಗದಿಂದ ಬರ್ತಾರೆ ಅಥವಾ ನಮ್ಮ ದೇಶದಿಂದ ಬರ್ತಾರೆ. ಅವ್ರು ಎಲ್ಲಿ ಕೆಲಸ ಮಾಡ್ತಾರೆ? ನಮ್ಮ ದೇಶದಲ್ಲಿ ಕೆಲಸ ಮಾಡ್ತಾರೆ. ಎಲ್ಲಿಗೆ ಟ್ಯಾಕ್ಸ್ ಹೋಗುತ್ತೆ? ನಮ್ಮ ದೇಶಕ್ಕೆ ಹೋಗುತ್ತೆ. ಮತ್ತೆ ಆ ಟ್ಯಾಕ್ಸ್ ಎಲ್ಲಿ ಇನ್ಫ್ರಾಸ್ಟ್ರಕ್ಚರಿಗೆ ಹೋಗುತ್ತೆ? ಇದೊಂದು ಸ್ಟ್ರಕ್ಚರ್, ಒಂದು ಸರ್ಕಲ್ ಥರ ಕೆಲಸ ಮಾಡಿದ್ರೆ ಒಂದು ಡೆವಲಪ್ಮೆಂಟ್ ಅಂತಕ್ಕಂಥದ್ದು ತುಂಬ ಸ್ಪೀಡಾಗಿ ನಡೆಯುತ್ತೆ. ಇವರು ವಿ ಸೋಮಣ್ಣನವರು ಇದೇ ಮಾತನ್ನು ಹೇಳ್ತಾ, ನನಗೆ ಪ್ರಧಾನಮಂತ್ರಿ ಅವರ ಬಗ್ಗೆ ಹಣದ ಬಗ್ಗೆ ನಾನೇನು ತಲೆ ಕೆಡಿಸ್ಕೊಳ್ಳಿಕ್ಕಿಲ್ಲ, ಅವರು ಕೇಳುವಂಥದ್ದು ಯೋಜನೆ ಏನು, ಅದರ ಪ್ರೋಸೆಸ್ ಏನು, ಅದರ ಪ್ರೋಗ್ರೆಸ್ ಏನಾಗಿದೆ ಅಂತಕ್ಕಂಥದ್ದು, ಮತ್ತು ನನ್ನ ಮತ್ತು ಸಿದ್ದರಾಮಯ್ಯನವರ ನಡುವೆ ರಾಜಿ ಇದೆ ಅಂತಕ್ಕಂಥದ್ದನ್ನು ಅವ್ರು ಹೇಳಿದ್ದಾರೆ. ಯಾವ ಮಟ್ ಯಾವ ನಿಟ್ಟಿನ ರಾಜಿ ಅಂತ ಅವ್ರು ಹೇಳಿಲ್ಲ. ಯಾಕಂದರೆ ಇಲ್ಲಿ ಸೆಂಟ್ರಲ್ ಮತ್ತು ಸ್ಟೇಟ್ ಏನಿದೆ ಅದು ಯಾವಾಗ ಹ್ಯಾಂಡ್ ಇನ್ ಹ್ಯಾಂಡ್ ವರ್ಕ್ ಆಗತ್ತೆ, ಅದು ರಾಜ್ಯಕ್ಕೇ ಜಾಸ್ತಿ ಹೆಲ್ಪನ್ನು ಮಾಡುತ್ತೆ ಇಂಟರ್ನ್ ದೇಶಕ್ಕೆ. ಬಟ್ ರಾಜ್ಯಕ್ಕೆ ಹೊಸ ಹೊಸ ಯೋಜನೆಗಳು ಬರಲಿಕ್ಕೆ ಸ್ಟೇಟ್ ಪಾರ್ಟ್ನರ್ಶಿಪ್ ಆಲ್ಸೋ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಮಲ್ಟಿ ಮೋಡಲ್ ಲಾಜಿಸ್ಟಿಕ್ ಪಾರ್ಕ್ ಏನಿದೆ ಇದನ್ನು ಮೊದಲು ಪಿ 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 ಮಾಡೆಲ್ ಅಂದರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಬೇಕು ಅಂತ ಇದ್ರು. ಬಟ್ ಇದಿಷ್ಟು ಪ್ರಾಜೆಕ್ಟನ್ನು ಕೇಂದ್ರ ಸರ್ಕಾರನೇ ಮಾಡುವಂಥದ್ದನ್ನು ವಿ ಸೋಮಣ್ಣನವರು ಹೇಳ್ತಾ ಇದ್ದಾರೆ. ಅಂದರೆ ಇದರಲ್ಲಿ ಎಂಟೈರ್ಲಿ ಸೆಂಟ್ರಲ್ ಗೌರ್ಮೆಂಟ್ ಇರೋದ್ರಿಂದ ಕೆಲಸ ಆದ ಕೂಡಲೇ ಜನರಿಗೆ ಎಂಪ್ಲಾಯ್ಮೆಂಟ್ ಏನಿರುತ್ತೆ ಅದರಲ್ಲೇ ಆಗಿರ್ಬೋದು ಅಥವಾ ಡೆವಲಪ್ಮೆಂಟಲ್ ಆಸ್ಪೆಕ್ಟ್ಸ್ ಏನಿರುತ್ತೆ ಅದು ಹೆಚ್ಚಾಗಲಿಕ್ಕಿದೆ. ವೀಕ್ಷಕರೇ, ಇದರಲ್ಲಿ ನಾವು ಇನ್ನೊಂದು ನೋಡಬೇಕು. ಅವ್ರು ಹೇಳಿರುವಂತಹ ಮಾತಿನಲ್ಲಿ ಮೆಟ್ರೋ ಕೂಡ ನಮ್ಮ ಅವಧಿ ಏನಿರುತ್ತೆ ಅದರಲ್ಲಿ ಬರಲಿಕ್ಕಿದೆ ಅಂತಕ್ಕಂಥದ್ದು. ಅಂದರೆ ಇವರ ಅವಧಿ ಅಂದರೆ ಏನು ಹೇಳ್ತಾ ಇದ್ದಾರೆ? ಐದು ವರ್ಷಗಳ ಕಾಲ ಒಂದು ಸರ್ಕಾರ ನಡೆಯುವಂಥದ್ದು, ಅದರಲ್ಲಿ ಎರಡು ವರ್ಷಗಳ ಕಾಲ ಆಯಿತು, ಇನ್ನು ಮೂರು ವರ್ಷಗಳ ಕಾಲ ನೆಕ್ಸ್ಟ್ ಎಲೆಕ್ಷನ್ ಆಗುವಂಥದ್ದು. ಆ ಮೂರು ವರ್ಷಗಳವರೆಗೂ ತುಮಕೂರಿಗೆ ಮೆಟ್ರೋ ಬರಲ್ಲ ಅಂತಕ್ಕಂಥದ್ದನ್ನು ಇವರೇನಾದರೂ ಹೇಳ್ತಾ ಇದ್ದಾರಾ? ಅಥವಾ ನಾವು ಇಂಟರಿಮ್ ಗೌರ್ಮೆಂಟ್ ಏನಾದರೂ ಮಾಡ್ತೇವೆ ಅಂತಕ್ಕಂಥದ್ದು ವಿಷಯದಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಅದರೊಳಗಿನ ಮರ್ಮ ಏನಿತ್ತು ಅದು ಅರ್ಥ ಆಗಲಿಲ್ಲ. ಬಟ್ ನಮ್ಮ ಕಾಲದಲ್ಲೇ ತುಮಕೂರಿಗೆ ಮೆಟ್ರೋ ಬರಲಿಕ್ಕಿದೆ ಅಂತ ಹೇಳಿ. ತುಮಕೂರಿಗೆ ಮೆಟ್ರೋ ಹೋಗುವುದು ಬಗ್ಗೆ ನಮಗೇನು ಆಕ್ಷೇಪಗಳಿಲ್ಲ, ಬಟ್ ಸಬರ್ಬನ್ ಅಂತಕ್ಕಂಥದ್ದು ಹೆಸರು ಅಲ್ಲಿ ಇರಲ್ಲ. ಅದರ್ವೈಸ್ ಹೇಗೆ Delhi N C R region ಮಾಡಿದ್ದಾರೆ, ನೋಯ್ಡಾ, ಚಂಡೀಗಢ, ರಾಜಸ್ಥಾನ್ ಎಲ್ಲದನ್ನು ಮಿಕ್ಸ್ ಮಾಡಿಬಿಟ್ಟು ಎನ್ ಸಿ ಆರ್ ರೀಜನನ್ನು ಸಪ್ರೇಟಾಗಿ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನೀವೇನಾದರೂ ತುಮಕೂರು, ಮೈಸೂರು, ಬೆಂಗಳೂರು ಅಥವಾ ರಾಮನಗರ ಎಲ್ಲದನ್ನು ಜಾಯಿನ್ ಮಾಡಿಬಿಟ್ಟು ಗ್ರೇಟರ್ ಬೆಂಗಳೂರು ಅಥವಾ ಸಪ್ರೇಟ್ ಏನಾದರೂ ಹೊಸ ಹೆಸರನ್ನು ಕೊಟ್ಬಿಟ್ಟು ಒಂದು ಆವಿಷ್ಕಾರ ಏನಾದರೂ ಮಾಡಿಬಿಟ್ಟು ಆ ಮಟ್ಟಿಗೆ ಡೆವಲಪ್ಮೆಂಟನ್ನು ಮಾಡಲಿಕ್ಕೆ ಇಲ್ಲಿ ಏನಾದರೂ ಹೋಗ್ತೀರಾ? ಅದಿಲ್ಲ ಅಂದರೆ ಸಬರ್ಬನಿ ಇರುವಂತಹದ್ದನ್ನು ಮೆಟ್ರೋ, ನಮ್ಮ ಮೆಟ್ರೋ ಅಂತ ಕರೆದ್ಬಿಟ್ಟು ಹೊರಗಡೆ ಹೋಗುವಂತಹ ಮೆಟ್ರೋಗಳು ಅಂದರೆ ರಾಮನಗರಕ್ಕೆ ಏನಾದರೂ ಬಿಡದಿಗೆ ಏನಾದರೂ ಕನೆಕ್ಟ್ ಮಾಡಿದ್ರೆ ನೀವು ಅಲ್ಲಿಗೆ ಹೋಗುವಂಥ ಮೆಟ್ರೋಗೆ ಸಪ್ರೇಟ್ ಟ್ರೈನ್ಸನ್ನು ಬಿಟ್ಬಿಟ್ಟು ಅದನ್ನು ಸಪ್ರೇಟಾಗಿ ಕನ್ಸಿಡರ್ ಮಾಡ್ತೀರಾ? ಇದೆಲ್ಲ ಆಪ್ಷನ್ಸನ್ನು ನೀವು ಇಟ್ಕೊಳ್ಬೇಕಾಗತ್ತೆ. ಇದಾಗಿತ್ತು ವೀಕ್ಷಕರೇ ನಮ್ಮ ಅನಾಲಿಸಿಸ್. ಹೇಗಿತ್ತು ವಿಡಿಯೋ? ಈ ಕುರಿತಾಗಿ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮ ಧರಣಿ ಶೆಟ್ಟೆ. ಧನ್ಯವಾದಗಳು.